ಅಕ್ಕ, ಸನಾತನ ಧರ್ಮದಲ್ಲಿ ನಾನು ನೋಡಿದ ಹಾಗೆ ಪ್ರತಿ ದೇವರಿಗೂ ಕೂಡ ಒಂದು ಪ್ರಾಣಿ ಅಥವಾ ಪಕ್ಷಿ ವಾಹನವಾಗಿರುತ್ತೆ. ಅದು ಯಾಕೆ ಅಂತ, ಆಮೇಲೆ ಈ ದೇವರಿಗೆ ಇದೇ ವಾಹನ ಅಂತ ಯಾಕಿರುತ್ತೆ?
ನೋಡಿ, ಕಳೆದ ಸಲ ನಾವು ಮಾತಾಡಿದ್ವಿ, ಮಂತ್ರ ಶರೀರಾಹಿ ವೈ ದೇವಾಹ.
ಹಾ ಹಾ
ದೇವತೆಗಳು ಒಂದು ಶಕ್ತಿ ಸ್ವರೂಪಗಳು. ನಮ್ಮ ಉಪಾಸನೆಗಾಗಿ ಒಂದು ನಾಮರೂಪಗಳನ್ನು ಆಗಮಾದಿಗಳು, ವೇದಗಳು ನಮ್ಗೆ ಕೊಡುತ್ತವೆ. ಅಂದರೆ ದೇವತೆಗಳು ಏನು ಬೇಕಾದ್ರೂ ಮಾಡಬಲ್ಲರು, ರೂಪ ತಾಳಿಯೂ ಬಲ್ಲರು. ಪರೋಕ್ಷ ಪ್ರಿಯಾಹಿ ವೈ ದೇವಾಹ ಅಂತಲೂ ಇದೆ. ಅಂದರೆ ಅವ್ರು ಕಾಣದೆ ಹಿನ್ನೆಲೆ ಇರೋದಕ್ಕೆ ಇಷ್ಟಪಡ್ತಾರೆ.
ಹಾ ಹಾ
ಯಾವ ಮನುಷ್ಯನ ಮೂಲಕ ಕೆಲಸ ಮಾಡಬೇಕು ಅಂತ ಅನ್ಸುತ್ತೋ ಅವ್ರಿಗೆ ಪ್ರಚೋದಿಸಿ ಮಾಡಿಸ್ತಾರೆ. ಹೀಗೆಲ್ಲ ಅಭಿಪ್ರಾಯಗಳೆಲ್ಲ ಬರುತ್ತವೆ. ಹಾಗಾಗಿ ಈ ದೇವತಾ ಶಕ್ತಿಗಳನ್ನು ನಾವು ಧ್ಯಾನಿಸಬೇಕಾದ್ರೆ ಒಂದು ನಿರ್ದಿಷ್ಟವಾದ ನಾಮರೂಪಗಳಲ್ಲಿ ಮಾಡೋಕ್ಕೆ ಪದ್ಧತಿಗಳಿವೆ, ಅದಕ್ಕೆ ಗುರು ಪರಂಪರೆಗಳೇ ಇವೆ. ತುಂಬ ಪ್ರಸಿದ್ಧವಾದ ಒಂದು ದೇವತಾ ವರ್ಣನೆಗಳನ್ನು ನಾವು ದೇವತಾ ಸ್ತುತಿಗಳಲ್ಲಿ, ಅಂದರೆ ವೇದ ಮಂತ್ರಗಳಲ್ಲೇ ನೋಡ್ತೀವಿ. ಈಗ ಸೂಕ್ತಗಳು ಅಂತ ಹೇಳ್ತಾರೆ, ಇಂದ್ರ ಸೂಕ್ತ, ಅಗ್ನಿ ಸೂಕ್ತ, ವಾಯು ಸೂಕ್ತ ಇತ್ಯಾದಿ ಎಲ್ಲ ಇದೆ. ಹಾಗೆ ಶ್ರೀ ಸೂಕ್ತ, ಆ ಶ್ರೀ ಸೂಕ್ತಾದಿಗಳಲ್ಲಿ, ಮೇಧಾ ಸೂಕ್ತದಲ್ಲಿ, ಸರಸ್ವತಿ ಸೂಕ್ತದಲ್ಲಿ ಅಂತಹ ಒಂದು ವರ್ಣನೆಗಳು ಬರುತ್ತೆ ನಮಗೆ.
ಹ್ಮ್ ಹ್ಮ್
ಸೊ ಆ ವರ್ಣನೆಗಳಲ್ಲಿ ನಮಗೆ ಒಂದು ಸುಂದರವಾದ ದೇವತಾ ಧ್ಯಾನಕ್ಕೆ ಯೋಗ್ಯವಾದ ರೂಪ ಸಿಕ್ಕತ್ತೆ. ಆ ರೂಪಗಳನ್ನು, ಆ ವಾಹನ ಇತ್ಯಾದಿಗಳನ್ನು ನಾವು ಉಪಾಸನೆಗೆ ಬಳಸ್ತೀವಿ. ನಾವು ಅದನ್ನು ಚಿತ್ರಗಳಲ್ಲಿ, ಶಿಲ್ಪಗಳಲ್ಲಿ ಹಾಗೆ ತಂದಿದ್ದಾರೆ ಆರ್ಟಿಸ್ಟ್ಗಳು.
ಹ್ಮ್ ಹ್ಮ್
ಆ ಇಮೇಜನ್ನು ನಮಗೆ ಅರ್ಥ ಆಗೋ ಹಾಗೆ ತಂದಿದ್ದಾರೆ.
ಆ ಹಾ ಹಾ ಆ ಹಾ
ಅಲ್ಲಿ ಒಂದು ದೇವತೆ ಅಂದಮೇಲೆ ದೇವತೆಗೆ ಒಂದು ಕೆಲವು ಲಕ್ಷಣಗಳಿರುತ್ತವೆ.
ಹ್ಮ್
ಅಂದರೆ ದೇವತೆಯ ಮೈ ಬಣ್ಣ, ರಕ್ತವರ್ಣ ಅಂತಲೋ ಶ್ವೇತವರ್ಣ ಅಂತಲೋ ನೀಲ, ಅದು ಯಾವುದೋ ಒಂದು ಮೈ ಬಣ್ಣವನ್ನು ಹೇಳ್ತಾರೆ.
ಆ ಹಾ
ನಮ್ಮ ಹಾಗೆ ಮಾಂಸಲ ದೇಹ ಅಲ್ಲ, ನಮ್ಮ ಹಾಗೆ ಯಾರೋ ಒಂದು ವ್ಯಕ್ತಿ ಅಲ್ಲ. ಈಗ ಶಿವ, ದೇವಿ, ಪಾರ್ವತಿ ಇದೆಲ್ಲ ಮಾಂಸಲ ದೇಹವಲ್ಲ. ಕೆಲವರೆಲ್ಲ ಏನೇನೋ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡ್ತಾರೆ. ಬ್ರಹ್ಮ ತನ್ನ ಹೆಂಡತಿಯನ್ನು ಕಂಡು ಮೋಹಿಸ್ಬಿಟ್ಟ ಅಂತೆಲ್ಲ ಈಗೆಲ್ಲ ಹುಟ್ಟಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಗಂಡ ಹೆಂಡತಿ ಅಂದರೆ ನಮ್ಮ ಥರ ಅಲ್ಲ, ಅದೊಂದು ದೇಹ ಇದೊಂದು ದೇಹ, ಅದೊಂದು ಗಂಡಸು ಇದೊಂದು ಹಂಗಲ್ಲ.
ಹ್ಮ್
ಬ್ರಹ್ಮ ಅಂದರೆ ಸೃಷ್ಟಿಕರ್ತ, ಅವನಿಂದ ಹೊಮ್ಮಿದಂಥ ಓಂಕಾರವೇ ಸರಸ್ವತಿ.
ಹ್ಮ್
ಆ ಓಂಕಾರದಿಂದ ಎಷ್ಟೋ ಬೀಜಗಳು, ಅದ್ಭುತವಾದ ಸೃಷ್ಟಿಯೆಲ್ಲ ಒಡಮೂಡ್ತಾನೇ ಇದೆ. ಕ್ಷಣಂ ಪ್ರತಿ ಕ್ಷಣ ಡೈನಮಿಕ್ ಆಗಿ ಸೃಷ್ಟಿ ಆಗ್ತಾನೇ ಇದೆ ತನ್ನಿಂತಾನೆ. ಇದು ಸರಸ್ವತಿಯ ವಿಲಾಸ.
ಹ್ಮ್ ಹ್ಮ್
ತನ್ನ ಸೃಷ್ಟಿಯನ್ನು ಕಂಡು ತಾನೇ ಬೆರಗಾದ ಅಂತ ಅರ್ಥ.
ಹ್ಮ್ ಹ್ಮ್
ಸಿಂಬಾಲಿಸಮ್ ಇದೆಯಲ್ಲ, ಅದನ್ನು ಹಂಗೆ ತಗೋಬೇಕು ನಾವು. ಸರಸ್ವತಿ ಒಂದು ಹೆಣ್ಣಲ್ಲ, ಯಾವುದೋ ಒಂದು ಸ್ತ್ರೀ ಅಲ್ಲ, ಮಾಂಸಲ ದೇಹದ ಒಂದು ಹೆಂಗಸಲ್ಲ ಅವಳು.
ಹ್ಮ್ ಹ್ಮ್
ಅವಳು ಆದ್ಯಾಶಕ್ತಿ, ಅವಳು ಮಂತ್ರ ಶರೀರಿಣಿ, ಅವಳು ಓಂಕಾರ ಸ್ವರೂಪಿಣಿ.
ಹ್ಮ್
ಸೊ ಆ ನಾದಕ್ಕೆ ಅವನು ಮೋಹಗೊಂಡ ಅಂತ ಹಂಗೆ ಅರ್ಥ. ತಾನೇ ಉತ್ಪತ್ತಿ ಮಾಡಿದಂಥ ಈ ಸೃಷ್ಟಿಯನ್ನು ತಾನೇ ಕಂಡು ಮೋಹಗೊಂಡ ಅಂತ ಆ ಥರ ಅದು ಸಿಂಬಾಲಿಸಮ್.
ಹ್ಮ್ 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 ಆ ಹಾ
ಅದನ್ನೆಲ್ಲ ಅಪಾರ್ಥಕ್ಕೆ ಒಳಪಡಿಸಿ ನಮ್ಮ ತಲೆ ಕೆಡಿಸಿ ರಿಡಿಕ್ಯೂಲ್ ಮಾಡಿ ತಪ್ಪಾಗತ್ತೆ. ಇರಲಿ ಅಂತೂ ಈ ದೇವತೆಗಳನ್ನು ತೋರಿಸುವಾಗ ಈಗ ಸರಸ್ವತಿ, ಸರಸ್ವತಿ ಬ್ರಹ್ಮ ಇಬ್ಬರಿಗೂ ಹಂಸವನ್ನು ತೋರಿಸ್ತಾರೆ. ಹಂಸ ಅನ್ನೋದು ಯಾವುದರ ಸಂಕೇತ ಅಂದರೆ ಶುದ್ಧ ಆತ್ಮಸ್ವರೂಪದ ಸಂಕೇತ. ಸೊ ಶುದ್ಧಾತ್ಮ ಸ್ವರೂಪ, ಯಾರು ಈ ಬಾಹ್ಯದ ಲೌಕಿಕದ ಎಲ್ಲ ಪ್ರಸಕ್ತಿ ಬಿಟ್ಟು ಶುದ್ಧ ಆತ್ಮಚಿಂತನೆಯಲ್ಲಿರ್ತಾರೋ ಅವ್ರಿಗೆ ಮಾತ್ರವೇ ಗ್ರಾಹ್ಯವಾಗೋದು ಬ್ರಹ್ಮ ಸರಸ್ವತಿಯ ಶಕ್ತಿಯ ಏನು ಅಂತ, ಮೂಲ ಸ್ವರೂಪ ಏನು ಅಂತ, ಶುದ್ಧ ಸಾತ್ವಿಕ ರೂಪ ಅದು ಅಂತ ಹಂಗೆ ಅರ್ಥ ಬರುತ್ತೆ. ಹಾಗಾಗಿ ಎಲ್ಲವೂ ಬಿಳುಪು. ನಮ್ಮಲ್ಲಿ ಸತ್ವರಜಸ್ತಮೋ ಗುಣಗಳನ್ನು ಬಿಳಿ, ಕೆಂಪು, ಕಪ್ಪಲ್ಲಿ ಸಂಕೇತಿಸ್ತಾರೆ. ಇವೆಲ್ಲ ಸಂಕೇತಗಳು. ಸಂಕೇತಗಳೇನು ಅಂದರೆ they are codes. ಒಂದು ದೊಡ್ಡ ಕಾನ್ಸೆಪ್ಟನ್ನ ಕೋಡ್ ಮಾಡಿ ಸರಳವಾದ ಒಂದು ಸೂತ್ರದಲ್ಲೋ, ಮಂತ್ರದಲ್ಲೋ, ಒಂದು ಯಂತ್ರದಲ್ಲೋ, ಒಂದು ಬಣ್ಣದಲ್ಲೋ, ಒಂದು ರೇಖೆಯಲ್ಲೋ, ಒಂದು ಆಕಾರದಲ್ಲೋ ರೂಪಿಸುವಂಥದ್ದು ನಮ್ಮ ಪರಂಪರೆಗೆ ತುಂಬ ಸಿದ್ಧಿಸಿ ಬಂದಿರೋದು. ನಾನು ಯಾವಾಗಲೂ ಹೇಳ್ತಿರ್ತೀನಿ, sanatana dharma is equal to symbolism ಅಂತ. ಧರ್ಮ ಒಂದು ಆಬ್ಸ್ಟ್ರಾಕ್ಟ್, ಅಮೂರ್ತವಾದದ್ದು, ಅದು ಧ್ಯಾನದಿಂದ ನಮಗೆ ಗೊತ್ತಾಗುವಂಥದ್ದು. ಅದನ್ನು ಬಾಹ್ಯದಲ್ಲಿ ಆಚರಣೆಗೆ ತರಬೇಕು ಅಂದರೆ ನಮಗೇನೋ ಒಂದು ಫಿಸಿಕಲ್ ಇದು ಬೇಕು, ಎಂಟಿಟಿ ಬೇಕು ಧ್ಯಾನಿಸೋದಕ್ಕೆ. ಹಾಗೆ ಆ ಸರಸ್ವತಿಯನ್ನು ಧ್ಯಾನಿಸುವಾಗ ಶುದ್ಧ ಆತ್ಮ ಸಹ ಹಂಸಃ ಅಂತ, ಅಹಂಸಃ ನಾನೇ ಅದು, ಪರಮಾತ್ಮನ ನಮ್ಮ ಮೂಲತಃ ನಾವು ಮನುಷ್ಯರಲ್ಲ. ಈ ದೇಹ ಮನಸ್ಸು ಇದನ್ನೆಲ್ಲ ಡಿಸ್ಮ್ಯಾಂಟಲ್ ಮಾಡಿದ್ರೆ ಏನು ಉಳಿಯತ್ತೆ ಅಲ್ಲಿ?
ಹಾ ಹಾ ಹಾ.
ಎಲ್ಲ ಹಂಗೆ ಡಿಸ್ಮ್ಯಾಂಟಲ್ ಆಗಿಬಿಟ್ರೆ ಉಳಿಯೋದು ಬರೀ ಶಕ್ತಿ, ಚೈತನ್ಯವೇ. ಆ ಚೈತನ್ಯವೇ ಸರಸ್ವತಿ, ಆ ಸರಸ್ವತಿಯ ಮೂಲವೇ ಬ್ರಹ್ಮ. ಸೊ ನಿಜಕ್ಕೂ ನಾವು ಇದ್ದೀವಿ ಅಂತ ಹೇಗೆ ಅಂದರೆ, ಮಣ್ಣು ತಗೊಂಡು ಮಡಕೆ ಮಾಡ್ತೀವಿ, ಬೊಂಬೆ ಮಾಡ್ತೀವಿ, ಒಲೆ ಮಾಡ್ತೀವಿ, ಏನೇನೇನೋ ಮಾಡ್ತೀವಿ, ಎಲ್ಲ ಆಕಾರಗಳಷ್ಟೇ. ಆ್ಯಕ್ಚುಲಿ ಅದೆಲ್ಲ ಏನು? ಮಣ್ಣು, ಮೂಲದ್ರವ್ಯ ಮಣ್ಣೆ ಅಲ್ವಾ, ಮಣ್ಣೇ ಎಲ್ಲವೂ.
ಕರೆಕ್ಟ್.
ಹಾಗೆ ಒಂದೇ ಚೈತನ್ಯವೇ ಎಲ್ಲವೂ ಆಗಿದೆ ಅಂತ. ಹಾಗಾಗಿ ಅದರ ಆ ಶುದ್ಧ ಚೈತನ್ಯ ಏನಿದೆ ಅದನ್ನು ಮಾತ್ರ ಧ್ಯಾನಿಸಿದಾಗ ಅದನ್ನು ಅಹಂಸಹ, ನಾವು ಅದೇ ಆಗಿದ್ದೀವಿ ಮೂಲತಃ. ಹೊರಗಡೆ ನಾಮರೂಪಾತ್ಮಕವಾದ ಇದೆಲ್ಲ ಲೀಲೆಗಳು ನಡೀತಾ ಇದೆ. ಹಾಗಾಗಿ ಸರಸ್ವತಿ ಅಥವಾ ಬ್ರಹ್ಮರ ಧ್ಯಾನ ಮಾಡುವಾಗ ಶುದ್ಧ ಆತ್ಮಸ್ವರೂಪ ಅಂತ ಅನ್ನೋ ಅರ್ಥದಲ್ಲಿ ಹಂಸ ವಾಹನವನ್ನು ತೋರಿಸ್ತಾರೆ. ಯಾರು ಶುದ್ಧ ಹಂಸ ಅಂದರೆ ಅಷ್ಟು ಶುದ್ಧ. ಇನ್ನೊಂದು ಹಂಸ ಪಕ್ಷಿಗೆ ಇನ್ನೊಂದು ವಿಶೇಷ ಇದೆ. ಯಾವ ವಾಹನವನ್ನು, ಯಾವ ಪ್ರಾಣಿ ಪಕ್ಷಿಗಳನ್ನು ವಾಹನ ಅಂತ ಹೇಳ್ತಾರೋ ಆ ಪ್ರಾಣಿ ಪಕ್ಷಿಯ ವೈಶಿಷ್ಟ್ಯ, ಒಂದು ಗುಣ ವೈಶಿಷ್ಟ್ಯವನ್ನು ಅಲ್ಲಿ ಆ ದೇವತೆಗೆ ಅಟ್ರಿಬ್ಯೂಟ್ ಮಾಡ್ತಾರೆ.
ಓಹೋ ಹೋ.
ಉದಾಹರಣೆಗೆ ಹಂಸ ಪಕ್ಷಿ, ಹಂಸಗಮನ ಅಂತ ನಮ್ಮಲ್ಲೊಂದು ಹೇಳ್ತಾರೆ.
ಹ್ಮ್. ಹಾ ಹಾ.
ಹಂಸಗಮನದ ಫ್ಲೈಟ್ ಆಫ್ the ಸ್ವಾನ್. ಈ ಹಂಸಗಮನದ ವಿಶೇಷ ಏನು ಅಂದರೆ, ಹಂಸಗತಿ ಅಥವಾ ಹಂಸಗಮನ, ಅದು ಒಂದು ಸಲ ಟೇಕ್ ಆಫ್ ಮಾಡಿಬಿಟ್ರೆ ಸಾವಿರಾರು ಕಿಲೋಮೀಟ್ರ್ ಆದಮೇಲೆ ಲ್ಯಾಂಡ್ ಆಗೋದು.
ಹ್ಮ್ ಹ್ಮ್ ಹ್ಮ್.
ಮಾನಸ ಸರೋವರದಲ್ಲಿ ಒಂದು 13 ಥರ ಹಂಸ ಪಕ್ಷಿಗಳಿವೆ, ಸ್ಪೀಶೀಸ್. ನಾನು ಕಣ್ಣಾರೆ ನೋಡಿದ್ದೀನಿ, ನಾನಲ್ಲಿ ಹೋಗಿದ್ದೀನಿ ಕೂಡ. ಕರಹಂಸ, ರಾಜಹಂಸ, ಏನೇನೋ ಹಂಸಗಳು, ಎಲ್ಲನೂ ಬೆಳ್ಳಗಿರಲ್ಲ. ಕೆಲವಕ್ಕೆ ಬೇರೆ ಬೇರೆ ಬಣ್ಣ ಇರುತ್ತೆ, ಹಳದಿ ಬಣ್ಣ ಇರುತ್ತೆ, ಗೋಲ್ಡನ್ ಫೆದರ್ಸ್ ಇರುತ್ತೆ, ಬ್ರೌನಿಶ್ ಇರುತ್ತೆ, ಎಲ್ಲ ಥರ ಇರುತ್ತೆ.
ಅದರಲ್ಲಿ ಕಲಹಂಸ, ರಾಜಹಂಸ ಅಂತ ಒಂದಿದೆ, ಸರಸ್ವತಿಯ ಕೆಳಗೆ ನೋಡ್ತೀವಲ್ಲ, ಆ ಹಂಸದ ವಿಶೇಷ ಏನು ಅಂದರೆ ಅದು ಎಲ್ಲ ಹಂಸಗಳಿಗಿಂತ ತುಂಬ ಶಕ್ತಿ ಇರೋದು.
ಹ್ಮ್ ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಅದು ಒಂದು ಸಲ ಹಿಂಗೆ ರೆಕ್ಕೆ ಬಡಿದ್ರೆ ನಮ್ಮ ಕೈಕಾಲು ಮುರಿದೋಗುತ್ತೆ, ಅಷ್ಟು ಶಕ್ತಿ ಅದರ.
ಹಾ ಹಾ.
ನಾನು ಇಂಗ್ಲೆಂಡಲ್ಲಿದ್ದಾಗ ಅಲ್ಲೊಂದು ಏರ್ ಅಂತ ಒಂದು ನದಿ ಇದೆ ನಾರಿಚಲ್ಲಿ.
ಹ್ಮ್.
ಆ ನದಿನಲ್ಲಿ ಹಿಂಗೆ ಬೋಟಿಂಗ್ ಕರ್ಕೊಂಡು ಹೋಗ್ತಿದ್ರು ನಮ್ಮ ಫ್ರೆಂಡ್ಸ್, ಅಲ್ಲಿರೋ ಇಂಗ್ಲೀಷ್ ಫ್ರೆಂಡ್ಸು. ನನಗೆ ಅಲ್ಲಿ ಕಲಹಂಸ ಸಿಕ್ಕಾಪಟ್ಟೆ ಹಂಸಗಳು, ನಂಗೆ ಖುಷಿ, ಏಕೆಂದರೆ ಅಷ್ಟೊಂದೆಲ್ಲ ಹಂಸಗಳು ಮಾನಸ ಸರೋವರದಲ್ಲೂ ತೀರಕ್ಕೆಲ್ಲ ಬರೋಲ್ಲ ಅವು, ದೂರ ನಾವು ಬೈನಾಕ್ಲರ್ಸ್ ಎಲ್ಲ ಇಟ್ಕೊಂಡು ನೋಡಿದ್ವಿ.
ಹಾ. ಹಾ. ಹ್ಮ್.
ಇಷ್ಟು ಪಕ್ಕದಲ್ಲೇ ಒಳ್ಳೆ ಕಾಗೆ ಓಡಾಡ್ದಂಗೆ ಓಡಾಡ್ತಿದೆಯಲ್ಲ, ತುಂಬ ಎಕ್ಸೈಟ್ಮೆಂಟ್ನು. ಅದು ಹತ್ರ ಹೋಗಿ ನಾವು ತಿನ್ಸೋಣ, ಫೋಟೋ ತೊಗೊಳ್ಳೋಣ ಅಂದರೆ ಅವ್ರು no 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 no, it's a very nasty bird, ಬೇಡ, ಅದು ಒಂದು ಸಲ ರೆಕ್ಕೆ ಬಡಿದ್ರೆ ಕೈ ಕಾಲೆಲ್ಲ ಮುರಿದೋಗ್ಬಿಡುತ್ತೆ, ತುಂಬ ಶಕ್ತಿ ಇರುತ್ತೆ ಅದಕ್ಕೆ ಅಂತೆಲ್ಲ ಹೇಳಿದ್ರು.
ಓಹ್! ಹಾ.
ಅಂದರೆ ಅದು ಎಷ್ಟು ಶಕ್ತಿ ಇರ್ಬೋದು ಊಹಿಸಿ. ಅದು ಹಿಂಗೆ ರೆಕ್ಕೆ ಅದರ ತುದಿ ತಗಲಿದ್ರು ಕೂಡ ಅಲ್ಲೇ ಮುರಿದೋಗ್ಬಿಡುತ್ತಂತೆ ಮೂಳೆಗಳೆಲ್ಲ ಅಂತ ಅವ್ರು ಹೇಳಿದ್ದು.
ಹೌದು. ಓಹ್!
ನನಗೆ ಅನುಭವ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು, ನೋಡೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ. ಆ ಹಂಸಕ್ಕೆ ಅಷ್ಟು ಶಕ್ತಿ.
ಹ್ಮ್.
ಒಂದು ಸಲ ಹೊರಟ್ರೆ ಅದು ಗಮ್ಯವನ್ನು ಮುಟ್ಟೋ ತನಕ ಊಟಕ್ಕೂ ನಿಲ್ಲಲ್ಲ, ಬಾಯಾರಿಕೆಗೂ ನಿಲ್ಲಲ್ಲ, ಟಾಯ್ಲೆಟ್ಗೂ ನಿಲ್ಲಲ್ಲ, ವಿಶ್ರಾಂತಿ ತೆಗೆದುಕೊಳ್ಳೋದಿಲ್ಲ.
ಓಹೋ!
ಮಾನಸ ಸರೋವರದಲ್ಲಿ ಹೊರಟ್ರೆ ಅದು ಶ್ರೀಲಂಕಾಗೆ ಬಂದು ಲ್ಯಾಂಡ್ ಆಗುತ್ತೆ.
ಓಹೋ!
ಯಾಕೆ ನಮ್ಮ ಎಷ್ಟೋ ಪಕ್ಷಿಗಳಿಗೆ ಆ ಶಕ್ತಿ ಇದೆ. ಕೊಕ್ಕರೆ ಬೆಳ್ಳೂರಿಲ್ವಾ, ರಂಗನತಿಟ್ಟು ಇಲ್ವಾ, ಪಕ್ಷಿಧಾಮಗಳೆಲ್ಲ ಹಾಗೆ ತಾನೆ.
ಹಾ ಹಾ ಹಾ. ಹೌದು. ಹೌದೌದು.
ಫ್ರಾನ್ಸಿಂದ ಬರುತ್ತವೆ ಕೊಕ್ಕರೆ ಬೆಳ್ಳೂರಿಗೆ, ಎಲ್ಲೆಲ್ಲಿಲ್ಲೋ ಬರುತ್ತವೆ. ಆ ಶಕ್ತಿ ಆ ಟೈಮಲ್ಲಿ ಬ್ರೀಡಿಂಗ್ ಸೀಸನಲ್ಲಿ ಅದಕ್ಕೆ ಪ್ರಕೃತಿ ದತ್ತವಾಗಿದೆ. ಈ ಎಲ್ಲ ಪಕ್ಷಿಗಳ ಪೈಕಿ ಕಲಹಂಸ ಅಥವಾ ರಾಜಹಂಸ ಯಾವುದಿದೆ ಅದರ ಆ ಶಕ್ತಿ ಅತ್ಯಂತ ಉತ್ಕೃಷ್ಟ ಅಂತ.
ಹ್ಮ್ ಹ್ಮ್.
ಅದು ಎಷ್ಟು ದಿನಗಳಾದರೂ ಎಷ್ಟು ತಿಂಗಳಾದರೂ ಒಂದೇ ವೇಗದಲ್ಲಿ ಆಕಾಶದಲ್ಲಿ ಸಂಚಾರ ಮಾಡ್ತಾನೇ ಇರುತ್ತಂತೆ.
ಹ್ಮ್ ಹ್ಮ್.
ನಿಲ್ಲಬೇಕು ಇಳಿಬೇಕು ಅಂತ ಅನ್ಸೋವರೆಗೂ ಅದು ಹಾಗೆ. ಇದು ಪ್ರಕೃತಿ ದತ್ತವಾದ ಶಕ್ತಿ.
ಹೌದು.
ಈ ಶಕ್ತಿ ಎಷ್ಟು ಅಸಾಧಾರಣ ಅಲ್ವಾ, ಒಬ್ಬ ಯೋಗಿಗೆ ಮಾತ್ರ ಇರುತ್ತೆ.
ಕರೆಕ್ಟ್.
ಯಾಕೆಂದರೆ ನಮಗೆ ಆಕರ್ಷಣೆಗಳು ಜಾಸ್ತಿ. ಬೆಂಗಳೂರಿಂದ ಮೈಸೂರು ಇವಾಗೇನೋ ಎಕ್ಸ್ಪ್ರೆಸ್ ಹೈವೇ ಬಂದ್ಬಿಟ್ಟಿದೆ ಪ್ರತಾಪ್ ಸಿಂಹರ ಕೃಪೆಯಿಂದ. ಹಿಂದೆ ಎಲ್ಲ ಬೆಂಗಳೂರು ಟು ಮೈಸೂರು ಅಂದರೆ ಚನ್ನಪಟ್ಟಣದಲ್ಲಿ ಒಂದು ಸ್ಟಾಪು, ಅಲ್ಲಿ ಬೊಂಬೆ ಕುಣ್ಕೊ, ಇನ್ನು ಸ್ವಲ್ಪ ಮುಂದೆ ಆಮೇಲೆ ಇದು ತಟ್ಟೆ ಇಡ್ಲಿ ರಾಮನಗರದಲ್ಲಿ ಅಲ್ವಾ, ಎಲ್ಲ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗೋದು. ಆಮೇಲೆ ಮದ್ದೂರು ಬಂದರೆ ನಿಲ್ಸೋಕ್ಕಾಗ್ತಾ ಮದ್ದೂರು ವಡೆ, ಮಂಡ್ಯದಲ್ಲೇನೋ ಒಂದು ಸ್ವಲ್ಪ ನಿಲ್ಸೋದು, ಅಲ್ಲಿ ವಿರ್ಜಾನಾಲೆ ಬರುತ್ತೆ ಅಲ್ಲೊಂದು ಸ್ವಲ್ಪ ಆಟಾಡೋದು, ಶ್ರೀರಂಗಪಟ್ಟಣ ರಂಗನಾಥನ್ ಬಿಟ್ಟು ಹೋಗಲ್ಲ, ರಂಗನಾಥನ್ ನೋಡಿದ್ಮೇಲೆ ಪಕ್ಕದಲ್ಲೇ ನಿಮಿಷಾಂಬ, ಮೈಸೂರು ತಲುಪೋತ್ತಿಗೆ ರಾತ್ರಿ ಆಗ್ತಿತ್ತು.
ಹಾ.
ಅಂದರೆ ಸ್ಟಾಪ್ಗಳು ಜಾಸ್ತಿ, ಸಂತೋಷ ಸಿಕ್ಕತ್ತೆ ಇಲ್ಲ ಅಂತಲ್ಲ, ಆದರೆ ನಾವು ಅಲ್ಲೇ ನಿಂತ್ಬಿಡಬಾರ್ದು ಅಂತ.
ಕರೆಕ್ಟ್.
ಮೈಸೂರು ಹೋಗೋದು ನನ್ನ ಗಮ್ಯ. ಸೊ ಇಲ್ಲಪ್ಪ ನಾನ್ ಸ್ಟಾಪ್ ಮೈಸೂರು ಹೋಗ್ತೀನಿ ಅನ್ನೋರು ಹಂಸಗಮನ ಇದ್ದಂಗೆ.
ಹ್ಮ್.
ಯೋಗಿಗಳು, ನಾನು ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸುಖ ದುಃಖ ನೋಡಿ, ಮಕ್ಕಳು ನೋಡಿ, ಮೊಮ್ಮಕ್ಕಳು ನೋಡಿ, ಎಲ್ಲ ಟೂರ್ ಮುಗಿಸಿ 4 ಮನೆ ಕಟ್ಟಿ, ಇಷ್ಟು ವಾಹನ ತೊಗೊಂಡು ಮೊಮ್ಮಕ್ಕಳು ಮಕ್ಕಳಿಗೂ ಎಲ್ಲರಿಗೂ ಟಿಕೆಟ್ ಕೊಡಿಸಿ ಎಲ್ಲ ಮಾಡಿ ಅಧಿಕಾರ ವಹಿಸ್ಕೊಂಡು ಎಲ್ಲ ಮುಗಿಸಿದ ಮೇಲೆ ನಾನು ದೇವ್ರ ಕಡೆ ಹೋಗ್ತೀನಿ ಅನ್ನೋದು ನಮ್ಮ ಥರ ಸಾಮಾನ್ಯರು. ನಮ್ಮದೆಲ್ಲ ಪಿಪೀಲಿಕಾಗತಿ, ಇರುವೆ ಥರ ಹಿಂಗೆ ಹೋಗಿ ಹಿಂಗೆ ಹೋಗಿ ವಾಪಸ್ ಬಂದು ಮತ್ತೆ ಹಿಂಗೆ ಹೋಗಿ ಇರುವೆ ಹೋಗ್ತಾ ಇರುತ್ತೆ.
ಇನ್ನು ಹಂಸಗತಿ ಅಂದರೆ ಇಲ್ಲಿ ಹೊರಟ್ರೆ ಅಲ್ಲೇ ನಿಲ್ಲೋದು ಅಂತ. ಯಾರು ಬಾಲಯೋಗಿಗಳು ಹುಟ್ಟುತ್ತಾ ಇರುವಾಗಲೇ ಒಂದೇ ಸಂಕಲ್ಪದಿಂದ ನೇರ ಮೋಕ್ಷ ಮಾರ್ಗಕ್ಕೆ ಹೋಗ್ತಾರೋ, ಬ್ರಹ್ಮಚರ್ಯದಲ್ಲಿ ನಿಂತು ಒಂದೇ ಸಲಕ್ಕೆ ಮುಕ್ತಿಯ ಕಡೆಗೆ ಸಾಕ್ತಾರೋ ಅಂಥವ್ರಿಗೆ ಹಂಸಗಮನ, ಹಂಸಗತಿ ಅಂತ ಹೇಳ್ತೆ. ಹಾಗೆ ಕುಂಡಲಿನಿ ಯೋಗದಲ್ಲೂ ಕೂಡ ಕೆಳಗಡೆಯಿಂದ ಕುಂಡಲಿನಿ ಜಾಗೃತವಾಗಿ ಒಂದೇ ಸಲಕ್ಕೆ ಅಂತ ಶೂಟಪ್ಪಾಗಿ ಸಹಸ್ರಾರದಲ್ಲಿ ತಲ್ಲೀನವಾದರೆ ಅದನ್ನು ಹಂಸಗತಿ ಅಂತ ಹೇಳ್ತಾರೆ. ಇನ್ನು ಪಿಪೀಲಿಕಾಗತಿ ಅಂದರೆ ಇರುವೆ ಥರ ಬಳಸಿ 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 ನಿಧಾನಿಸ್ಕೊಂಡು ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಹೋಗುತ್ತೆ ಒಟ್ಟಿನಲ್ಲಿ ಯಾವ ಜನ್ಮದಲ್ಲಿ ಹೋಗುತ್ತೋ. ಇನ್ನು ಮರ್ಕಟ ಗಮನ, ಕೊಂಬೆಯಿಂದ ಕೊಂಬೆಗೆ ಹಾರ್ದಂಗೆ ಕೋತಿ, ಆ ಥರ ನಮ್ಮ ಒಂದೊಂದು ಸ್ಟೇಜಲ್ಲಿ ಲೈಫಲ್ಲಿ ಒಂದು ಡ್ರಾಸ್ಟಿಕ್ ಚೇಂಜ್ ಕಾಣಿಸುತ್ತೆ ನಮ್ಮಲ್ಲಿ. ಲೌಕಿಕದಿಂದ ನಿನ್ನೆ ಮೊನ್ನೆ ಹಂಗಿತ್ತ ಪರವಾಗಿಲ್ಲ ಆಶ್ರಮ ಗಿಶ್ರಮ ಹೋಗ್ತಿದ್ದಾನೆ ಅಂತ ಹೇಳ್ತೀವಲ್ವ, ಯಾರನ್ನೂ ಜಡ್ಜ್ ಮಾಡಬಾರ್ದು, ಯಾರಿಗೆ ಯಾವಾಗ ಒಳಗಿಂದ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಇದನ್ನೆಲ್ಲ ಡಿಸ್ಕಸ್ ಮಾಡಿದ್ದಾರೆ. ತುಂಬ ವಿಚಾರ ಇದೆ, ವಿಷಯಾಂತರ ಆಗದೇ ಇರಲಿ ಅಂತ. ಸೊ ಇಲ್ಲಿ ಸರಸ್ವತಿ ಆ ಥರ ಹಂಸಗಮನ, ಯಾರು ಶುದ್ಧ ಸತ್ವಸಂಪನ್ನರೋ ನೇರವಾಗಿ ಅಧ್ಯಾತ್ಮವನ್ನೇ ಬಯಸ್ತಾರೋ ಅಂಥ ಜೀವಿಗಳಲ್ಲಿ ಅವಳು ಇರ್ತಾಳೆ ಅಂತ, ಅವಳ ವಾಹನ ಹಂಸ ಇವು ನಮ್ಮ ಬ್ರಹ್ಮನೂ ಅಷ್ಟೆ. ಇನ್ನೂ ತುಂಬ ಅರ್ಥಗಳಿವೆ ಇದಕ್ಕೆ, ಇನ್ನೂ ಮಹಾತ್ಮರನ್ನು ಕೇಳಿದ್ರೆ ಇನ್ನೂ ತುಂಬ ಹೇಳ್ತಾ, ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ತಾ ಇದ್ದೀನಿ. ಇನ್ನು ವಿಷ್ಣು ಗರುಡ ವಾಹನ, ಗರುಡ ಎಲ್ಲ ಪಕ್ಷಿಗಳಿಗಿಂತ ಪಕ್ಷಿಗಳ ರಾಜ. ಜೊತೆಗೆ ಅವನು ಧರ್ಮಾತ್ಮ. ಅವನು ಗರುಡನ ಕಥೆ ಓದಿದ್ರೆ ನಮಗೆ ಗೊತ್ತಾಗುತ್ತೆ. ತಾಯಿಯನ್ನು ದಾಸ್ಯದಿಂದ ವಿಮುಕ್ತಿಗೊಳಿಸಿದಂಥವನು, ಇಂದ್ರನನ್ನೇ ಸೋಲಿಸಿದಂಥವನು, ಅಪ್ರತಿಮ ಶೂರ, ಆದರೆ ಪರಮಭಕ್ತ, ಪರಮ ವಿನಮ್ರ, ಅಪಾರ ಶಕ್ತಿ ಮತ್ತು ಲೋಕಕಾರುಣ್ಯ, ಮಾತೃಭಕ್ತಿ, ಇದರ ಜೊತೆ ಪರಮಾತ್ಮನಿಗೆ ಪೂರ್ಣವಾಗಿ ನಾನು ಪರಮಾತ್ಮನ ದಾಸ, ಪರಮಾತ್ಮನಿಗಾಗಿಯೇ ಬದುಕು, ನನ್ನ ಸರ್ವಶಕ್ತಿಗಳು ದೇವರ ಸೇವೆಗಾಗಿ ಅಂತ ಮುಡಿಪು ಮಾಡಿಸ್ಕೊಂಡಂಥ ಮಹಾತ್ಮ ಅವನು. ಅದು ವಿಷ್ಣುವಿಗೆ ವಾಹನ. ಯಾರು ಮಾತೃಭಕ್ತನೋ ಅಲ್ಲಿ ವಿಷ್ಣು ಬರ್ತಾನೆ ಅಂತ. ಪುಂಡರೀಕನ ಕತೆ ಇಲ್ವಾ, ಮಾಡಬಾರ್ದು ಮಾಡಿ ತಂದೆ ತಾಯಿಗೆ ತೊಂದರೆ ಕೊಟ್ಟ, ಆಮೇಲೆ ಗೊತ್ತಾಯಿತು ಕೊನೆಗೆ ತನ್ನ ಜೀವನದ ಏಕೈಕ ಗುರಿ ತಂದೆ ತಾಯಿ ಸೇವೆ.
ಹೌದು.
ಚಂದ್ರಭಾಗಾ ನದಿ ತೀರದಲ್ಲಿ ತಂದೆ ತಾಯಿ ಸೇವೆ ಮಾಡ್ತಾ ಇದ್ದ, ವಿಷ್ಣುನೇ ಬಂದಂತೆ. ಪಂಡ್ರಾಪುರದ ಕತೆ.
ಹ್ಮ್ ಹ್ಮ್ ಹ್ಮ್.
ಬಾ ಪುಂಡರೀಕ, ನಿಂಗೆ ಏನು ಬೇಕಾದ್ರೂ ವರ ಕೊಟ್ಟು, ಶ್ ತಂದೆ ತಾಯಿ ಕಾಲೊತ್ತಾ ಇದ್ದೀನಿ, ನಿದ್ರೆ ಮಾಡ್ತಿದ್ದಾರೆ ಶ್ ಅಂತ ಹೇಳೋದ್ನಂತೆ ವಿಷ್ಣುವಿಗೆ. ವಿಷ್ಣು ಕಾದ್ನಂತೆ. ಬಟ್ ಅತಿಥಿ ಅಲ್ವಾ, ಒಂದು ಇಟ್ಟಿಗೆ ಏನೂ ಇಲ್ಲ ಕೊಡೋಕ್ಕೆ, ಇಟ್ಟಿಗೆ ತಗೋ, ನಿಂಗೆ ಏನಾದ್ರು ಕೊಡಬೇಕಲ್ಲ ನನ್ನ ಗೃಹಸ್ಥ, ಇಟ್ಟಿಗೆ ತಗೋ, ಇಲ್ಲೇ ಇದ್ರ ಮೇಲೆ ಕೂತಿರೋ ಅಥವಾ ನಿಂತಿರೋ ಬಂದೆ ಅಂತ ತಂದೆ ತಾಯಿ ಮಲಗಿಸಿ ಎಲ್ಲ ಮಾಡಿ ಆಚೆ ಬಂದಂತೆ. ವಿಷ್ಣು ಹಿಂಗೆ ಸೊಂಟದ ಮೇಲೆ ಕೈ ಇಟ್ಕೊಂಡು ಕಾಯ್ತಾ ಇದ್ನಂತೆ. ಯಾರು ಮಾತೃ ಭಕ್ತನೋ ಅವನ ಹತ್ರ ವೈಕುಂಠದಿಂದ ಇಳಿದು ಪರಮಾತ್ಮ ಬರ್ತಾನೆ. ಎಷ್ಟು ಚೆನ್ನಾಗಿದೆ ಇದು.
ಹೌದು.
ಮಾತಾಪಿತರನು ಬಳಲಿಸಿದಾತನು ಯಾತ್ರೆಯ ಮಾಡಿದರೇನು ಫಲ ಅಂತ ಪುರಂದರದಾಸರು ಹಾಡ್ತಾರೆ, ತಂದೆ ತಾಯಿ ಸೇವೆಗೆ ನಿಂತವ್ರಿಗೆ ಪರಮಾತ್ಮನೇ ಬರ್ತಾನೆ, ನಿಜಕ್ಕೂ ಇನ್ನೇನೂ ಬೇಕಾಗಿಲ್ಲ.
ಹ್ಮ್
ಈ ಸಂದರ್ಭದಲ್ಲಿ ವೀಕ್ಷಕರಿಗೆ ಹೇಳೋಕ್ಕೆ ಇಷ್ಟಪಡ್ತಾರೆ, ತಂದೆ ತಾಯಿ ನೋಡ್ಕೊಂಬಿಡಿ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್
ನಿಜ ಅವ್ರ ಕಷ್ಟ ಆಗಿದೆ, ವಯಸ್ಸಾಗಿದೆ, ಪಾಪ ಅನನುಕೂಲ ಏನೋ, ನಾವು ಹಾಗೆ ಆಗ್ತೀವಲ್ಲ ಒಂದಿನ, ಎಲ್ಲ ಅದು ಸಹಜ ಅಲ್ವಾ, ಎಲ್ಲರಿಗೂ ಆಗೋದು.
ಹ್ಮ್.
ಆ ಟೈಮಲ್ಲಿ ಅವ್ರನ್ನ ನೋಡ್ಕೊಂಬಿಟ್ರೆ ಅದಕ್ಕಿಂತ ದೊಡ್ಡದಿನ್ನೇನೂ ಇಲ್ಲ. ಪ್ರೀತಿ, ಗೌರವ, ಮತ್ತು ಅವ್ರಿಗೆ ಅಯ್ಯೋ ಇವರೆಲ್ಲರಿಂದ ಸೇವೆ ಮಾಡಿಸ್ಕೊಳ್ತಿದ್ದೀನಿಲ್ಲ, ಎಲ್ಲ ಗುಣಕೊಂಡು ಮಾಡ್ತಲ್ಲ ಅಂತ ಅನ್ನಿಸ್ಬಾರ್ದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.